ಸರ್ ನಮಸ್ತೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಸ್ಟೇಟ್ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಅತೀಕ್ ಪಟೇಲ್ ಅವರಿಗೆ ನಮಸ್ಕಾರ ಹೇಳೋಕೆ ಇಷ್ಟಪಡ್ತೀನಿ. ಸರ್, ಮೊದಲನೇದಾಗಿ ಮಹತ್ವದ ಸಭೆ ನಡೆಸಿದ್ದೀರಾ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ. ಏನ್ ಕಾರ್ಯಕ್ರಮ, ಈ ದಿನ ಮಹತ್ವ ಸಭೆ ಬಗ್ಗೆ ಹೇಳಿ ಸರ್.
ಇವತ್ತು ನಾವು ನಮ್ಮ ಕೆಪಿಸಿಸಿ ಅಧ್ಯಕ್ಷರಾಗ್ತಕ್ಕಂಥ ಡಾಕ್ಟರ್ ಸಿ ರಂಗಸ್ವಾಮಿ ಅವರ ಆದೇಶದ ಮೇರೆಗೆ ಬೆಂಗಳೂರಿನಲ್ಲಿ 20 ಜನವರಿಗೆ ಇಟ್ಕೊಂತ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಒಂದು ಒಳ್ಳೆಯ ಈ ಕಾರ್ಯಕ್ರಮವನ್ನು ಇಡಬೇಕು ಅಂತ ಒಂದು ಸಮಾಲೋಚನೆಯನ್ನು ಮಾಡಲಿಕ್ಕೆ ಕರೆದಿದ್ದೇವೆ. ಇವತ್ತಿನ ಈ ಸಭೆಯಲ್ಲಿ ನಮ್ಮ ಎಲ್ಲಾ ಜಿಲ್ಲಾಧ್ಯಕ್ಷರು, ನಮ್ಮ ರಾಜ್ಯ ಸಮಿತಿಯ ಕಾರ್ಯದರ್ಶಿಗಳಾಗತಕ್ಕಂಥ ರಮೇಶ್ ಅಣ್ಣ ಅವರು, ಕೇಶವಮೂರ್ತಿ ಅವರು, ಮಧು ಅವರು, ಸತೀಶ್ ಅವರು, ಮತ್ತು ನಮ್ಮ ಬೀದರ್ ಅಧ್ಯಕ್ಷ ಪುಟ್ಟರಾಜು ಅವರು ಮತ್ತು ಚಂದ್ರಮ್ಮನವರು, ಎಲ್ಲ ಜನ ಬಂದಿದ್ದಾರೆ ಇವತ್ತು. ಇವತ್ತೇನಂದ್ರೆ ಈ ಕಾರ್ಯಕ್ರಮದ ಉದ್ದೇಶ, ನಮ್ಮ ರಾಜ್ಯಾಧ್ಯಕ್ಷರು ಈ ಒಂದು ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆಯನ್ನು 20ನೇ ಜನವರಿ ಒಂದು ಒಳ್ಳೆಯ ಆಚರಣೆ ಮತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ನೆನೆಸಬೇಕಾಗ್ತಕ್ಕಂಥ ಒಂದು ಅವರ ಹಕ್ಕುಗಳಿಗಾಗಿ ಹೋರಾಟ ಮಾಡತಕ್ಕಂಥ ಒಂದು ದಿನ ಎಂದು ಆಚರಣೆ ಮಾಡ್ಬೇಕಂತ ಒಂದು ವಿಚಾರ ಮಾಡಿ ಕಾರ್ಯಕ್ರಮವನ್ನು ಮಾಡ್ಬೇಕು ಅಂತ ವಿಚಾರ ಮಾಡಿಕೊಂಡಿದ್ದೇವೆ. ಅದಕ್ಕೆ ಇವತ್ತು ಏನಂದ್ರೆ ಅವರ ಆದೇಶದ ಮೇರೆಗೆ ನಾವು ನಮ್ಮ ಬೆಂಗಳೂರು ನಗರದ 5 ಜಿಲ್ಲಾ ಅಧ್ಯಕ್ಷರಿಗೆ ಕರೆದುಕೊಂಡು ಈ ಕಾರ್ಯಕ್ರಮದ ಬಗ್ಗೆ ವಿಶೇಷವಾಗಿ ಅವರು ತರ್ತಕ್ಕಂಥ ಜನರು ಒಂದು ಯಾವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಚರ್ಚಿಸಲಾಗುತ್ತಿದೆ. ಅದಕ್ಕೆ ನಾನು ಇವತ್ತು ಜಿಲ್ಲಾಧ್ಯಕ್ಷರಿಗೆ ಎಲ್ಲರಿಗೂ ಇದೇ ಹೇಳ್ತಾ ಇದ್ದೀನಿ, ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಮಾಡಬೇಕು ಅಂತ ಇವತ್ತು ಈ ಸಭೆಯನ್ನು ಕರೆದಿದ್ದೇವೆ.
ಸರ್, ಇದು ಬಹಳಷ್ಟು ನಿಮ್ದು ಬೀದಿ ಬದಿ ವ್ಯಾಪಾರಗಳ ವಿಭಾಗದಿಂದ ಬಹಳಷ್ಟು ಆಕ್ಟಿವ್ ಆಗಿ ಕೆಲಸಗಳು ಮಾಡ್ತಾ ಇದ್ದೀರಾ, ಬಟ್ ಇಲ್ಲ ಅಂತಲ್ಲ. ಬಟ್ ಕೆಲವೊಂದು ಕಡೆ ಸರ್, ಬೆಂಗಳೂರು ಕೆಆರ್ ಪುರಂ ಕ್ಷೇತ್ರದಲ್ಲಿ ಬಹಳಷ್ಟು ಬೀದಿ ಬದಿ ವ್ಯಾಪಾರಗಳಿಗೆ ಬಹಳಷ್ಟು ತೊಂದರೆ ಆಗ್ತದೆ. ಅವರೇನೋ ಫುಡ್ ಐಟಮ್ಸ್, ತರಕಾರಿ, ಮೀನು ವ್ಯಾಪಾರ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ತುಂಬಾ ಲಕ್ಸುರಿಯಸ್ ಆಗಿ ಸ್ಟಾರ್ ಹೋಟ್ಲ್ ಅವರು, ತುಂಬಾ ಸ್ಟಾರ್ ಮಾರ್ಕೆಟ್ ಅವರು, ಅವರೆಲ್ಲ ಬಂದು ಬಹಳಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ಬೆಂಗಳೂರು ಕಮಿಷನರ್ ಆಗಲಿ, ಜಿಲ್ಲಾಡಳಿತ ಆಗಲಿ ಅದ್ರ ಬಗ್ಗೆ ಆಕ್ಷನ್ ತಗೊಳೋದು ಬಹಳಷ್ಟು ಕಡಿಮೆ ಇದೆ. ಅದ್ರ ಬಗ್ಗೆ ತಾವು.
ಸರ್, ಈ ಸಂದರ್ಭದಲ್ಲಿ ಏನ್ ಹೇಳಬಯಸ್ತಾ ಇದ್ದೇನೆ ಅಂದ್ರೆ, ನಮ್ಮ ಕೆಪಿಸಿಸಿ ಬೀದಿ ಬದಿ ವ್ಯಾಪಾರಿಗಳು ಬಂದು ಒಂದು ಡೆಲಿಗೇಷನ್ ನಾವು ನಮ್ಮ ರಮೇಶ್ ಅಣ್ಣನವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರುಗಳು ಕೇಶವಮೂರ್ತಿ ಅವರು, ಮಧು ಅವರು, ಸತೀಶ್ ಅವರು ಎಲ್ಲರೂ ಕೂಡ್ಕೊಂಡು ಎಲ್ಲಾ ಬೆಂಗಳೂರಿನ ಆಯುಕ್ತರಿಗೆ ಹೋಗಿ ಭೇಟಿ ಮಾಡಿ ಬೆಂಗಳೂರು ನಗರದಲ್ಲಿ ಎಲ್ಲಿಯೂ ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆಯಾಗಬಾರದು. 2014ರಲ್ಲಿ ಈ ಮನಮೋಹನ್ ಸಿಂಗ್ ಅವರು ಮಾಡ್ತಕ್ಕಂಥ ಕಾಯ್ದೆ ಪ್ರಕಾರ ಅವರಿಗೆ ಇರ್ತಕ್ಕಂಥ ಅಧಿಕಾರವನ್ನು ಕೊಡಬೇಕು ಮತ್ತು ಅವರಿಗೆ ಯಾವುದೇ ತೊಂದರೆ ಆಗ್ತಕ್ಕಂಥ ಒಂದು ವಿಷಯದಲ್ಲಿ ಅವರಿಗೆ ವ್ಯಾಪಾರವನ್ನು ಮಾಡಲು ಕೊಡಬೇಕಂತ ನಾವು ಹೇಳಿ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಅಂಥದ್ದು ಏನಾದ್ರೂ ತೊಂದರೆಗಳಿದ್ರೆ ಅವರು ನಮ್ಮನ್ನು ನೇರವಾಗಿ ಅಥವಾ ನಮ್ಮ ಜಿಲ್ಲಾಧ್ಯಕ್ಷರಲ್ಲಿ ಭೇಟಿ ಮಾಡಿಕೊಂಡು ಅವರು ವಿಚಾರವನ್ನು ಹೇಳ್ಬಹುದು ಅಂತ ಈ ಸಮಯದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೇನೆ.
ಸರ್, ಬೆಂಗಳೂರಲ್ಲಿ ಒಂದು ಹೂಡಿ ಅಂತ ಒಂದು ಕ್ಷೇತ್ರ ಇದೆ ಸರ್. ಅಲ್ಲಿ ಫುಟ್ಪಾತ್ ವ್ಯಾಪಾರಿಗಳಿಗೆ ಒಂದು ಹೂಡಿ ಚಿನ್ನಿ ಅಂತ ಅವರು ಒಂದು ಸಂಘಟನೆ ಕಟ್ಕೊಂಡು ಏನೊಂದು ಅವ್ರ ಕೈಲಾದಷ್ಟು ಸಮಾಜ ಸೇವೆ ಮಾಡೋದಾಗ್ಲಿ, ಫುಟ್ಪಾತ್ ವ್ಯಾಪಾರಿಗಳಿಗೆ ಅವ್ರಿಗೆ ಏನೋ ಒಂದು ಕುಟುಂಬಕ್ಕೆ ಒಂದು ಜೀವನ ನಿರ್ವಹಣೆಗೆ ಅವ್ರಿಗೆ ಒಂದು ಆಧಾರ ಆಗ್ಲಿ, ಅಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ತುಂಬಾ ಸ್ಟಾರ್ ಹೋಟೆಲ್ ಅವರು ಹಲ್ಲೆ ಮಾಡಿದ್ದಾರೆ. ಇದ್ರ ಬಗ್ಗೆ ತಾವೇನಾದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಹತ್ರ ಏನಾದ್ರು ಮಾತಾಡಿ ಒಂದು ಒಳ್ಳೇದು ಮಾಡೋಕ್ಕಾಗುತ್ತೆ ಸರ್?
ಸರ್ ನೋಡಿ, ಇವಾಗ ಹುಡಿ ಒಂದು ಕ್ಷೇತ್ರದಲ್ಲಿ ಈ ಬೀದಿ ವ್ಯಾಪಾರಿಗಳು ಕೆಲವೊಂದು ಜನ ತೊಂದರೆ ಕೊಡ್ತಾ ಇದ್ದಾರೆ. ಈ ಸ್ಟಾರ್ ಹೋಟೆಲ್ಗಳು ಮತ್ತು ತ್ರೀ ಸ್ಟಾರ್ ಹೋಟೆಲ್ಗಳು, ಇವ್ರಿಗೆ ಏನ್ ಅಭ್ಯಂತರ ಅಂತಂದ್ರೆ, ಈ ಒಂದು ಕಾಲದಲ್ಲಿ ಕಾಲ ಬದಲಾಗಿದೆ. ಜನ ಫೈವ್ ಸ್ಟಾರ್ ಹೋಟೆಲ್ ಹೋಗೋದಕ್ಕಿಂತ ಈ ಬೀದಿಗಳಲ್ಲಿ ಜನರು ಒಳ್ಳೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಅವರ ಒಂದು ವ್ಯಾಪಾರ ಕುಗ್ಗುತ್ತಾ ಇದೆ ಅಂತ ಹೇಳಿ ಅವರೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಈ ನಮ್ಮ ಬೀದಿ ವ್ಯಾಪಾರಿಗಳಿಗೆ ಇವತ್ತಿನ ದಿವಸ ನಾವು ತಿಳಿತೇನೆಂದ್ರೆ, ನೀವು ಭಯ ಪಡುವ ಅವಶ್ಯಕತೆ ಇಲ್ಲ. ನಾವು ನಿಮ್ಮ ಜೊತೆ ಇದ್ದೇವೆ. ಆಯುಕ್ತರುಗಳು ಹೇಳ್ತಾ ಇದ್ದೇವೆ, ನೀವು ಸ್ವಚ್ಛತೆವಾಗಿ ಒಂದು ಕಾನೂನಿನ ಪ್ರಕಾರ ಅಲ್ಲಿ ನೀವು ವ್ಯಾಪಾರ ಮಾಡಿದ್ರೆ ನಿಮ್ಗೆ ಯಾವುದೇ ತೊಂದರೆ ಬರಲ್ಲ. ನಾವು DCMಗೆ ಆಗ್ಲಿ ಅಥವಾ CMಗೆ ಆಗ್ಲಿ ಎಲ್ಲರಿಗೆ ಭೇಟಿ ಮಾಡಿಕೊಂಡು ಈ ವಿಷಯದಲ್ಲಿ ಚರ್ಚಿಸ್ತಾ ಇದ್ದೇವೆ. ಅವರು ನಮ್ಮನ್ನು ಸಹಕಾರವನ್ನು ವ್ಯಕ್ತಪಡಿಸಿದ್ದಾರೆ. ಏನು ಅಂತಂದ್ರೆ, ನೀವು ಸ್ವಚ್ಛತೆ ಮತ್ತು ಕಾನೂನಿನ ಪ್ರಕಾರ ಈ ವ್ಯಾಪಾರವನ್ನು ಮಾಡ್ಬೇಕಂತ ನಾವು ಅವರಿಗೆ ತಿಳಿಸ್ತಾ ಇದ್ದೇವೆ.
ಸರ್, ಇನ್ನೊಂದು ಹೂಡಿಯಲ್ಲಿ ಇಲ್ಲಿಂದ ತುಂಬಾ ಲಾಂಗ್ ಲಿಸ್ಟ್ ಇದೆ. ಎಲ್ಲೂ ಬೇಡ ಸರ್, ಬೆಂಗಳೂರು ಮಲ್ಲೇಶ್ವರಂ 8 ಕ್ರಾಸ್ ಹೋದ್ರೆ ಇಲ್ಲಿಂದ 15ರಿಂದ 20 ನಿಮಿಷ ಮಲ್ಲೇಶ್ವರಂ ಅಲ್ಲಿ ಫುಟ್ಪಾತ್ ವ್ಯಾಪಾರಿಗಳು ಇಲ್ದಿದ್ದಂಗೆ ಮಾಡ್ಬೇಕು ಅಂತ ಒಂದು ಒಳಸಂಚು ನಡೀತಾ ಇದೆ ಸರ್. ಮಲ್ಲೇಶ್ವರಂನ ಸ್ವಚ್ಛ ಭಾರತ ಮಾಡ್ತೀವಿ, ತುಂಬಾ ಲಕ್ಸುರಿಯಸ್ ಆಗಿ ಇಟ್ಕೊಂತೀವಿ, ಮಲ್ಲೇಶ್ವರಂ ಸ್ಟ್ಯಾಂಡರ್ಡ್ ಏರಿಯಾ, ಫುಟ್ಪಾತ್ ಜನಗಳೇ ಇರಬಾರ್ದು, ಫುಟ್ಪಾತ್ ವ್ಯಾಪಾರನೇ ಇರಬಾರ್ದು ಅಂತಾರೆ ಸರ್.
ಸರ್ ನೋಡಿ, ಆ ಒಂದು ಕಾರ್ಯಕ್ರಮ ಏನಂದ್ರೆ, ಈ ಒಂದು ರಾಜಕೀಯವನ್ನು ಜನ ಮಾಡ್ತಾ ಇದ್ದಾರೆ. ಅವ್ರು ಏನ್ ಮಾಡ್ತಾ ಇದ್ರು ಅವರು, ನಾವು ಈ ಬೀದಿ ಬದಿ ವ್ಯಾಪಾರಿಗಳ ಯಾವುದೇ ತೊಂದರೆ ಆಗ್ತಕ್ಕಂತ ಒಂದು ವಿಚಾರ ನೋಡ್ಕೊಳ್ತೇವೆ.
ಮಲ್ಲೇಶ್ವರಂ ಜಾಸ್ತಿ ಆಗ್ತಾ ಇದೆ ಸರ್.
ಮಲ್ಲೇಶ್ವರಂ ಜಾಸ್ತಿ ಆಗಿದೆ. ಆ ವಿಷಯ ನಮಗೆ ಬಂದಿದೆ. ಆ ವಿಷಯದ ಬಗ್ಗೆ ನಾವು ಸ್ಪಂದಿಸ್ತಾ ಇದ್ದೀವಿ. ನಮ್ಮ ಜಿಲ್ಲಾಧ್ಯಕ್ಷರು ಸ್ಪಂದಿಸ್ತಾ ಇದ್ದಾರೆ. ಮತ್ತು RR ನಗರ ಆಗ್ಲಿ, ವೆಸ್ಟ್ ನಲ್ಲಾಗ್ಲಿ, ಈಸ್ಟ್ ನಲ್ಲಾಗ್ಲಿ, ಎಲ್ಲ ಈ ಬೆಂಗಳೂರು ನಗರದಲ್ಲಿ ಈ ನಮ್ಮ ಬೀದಿ ವ್ಯಾಪಾರಿಗಳು ಯಾವುದೇ ತೊಂದರೆ ಆದ್ರೆ ನಾವು ಅವರಿಗೆ ತೊಂದರೆ ಆಗ್ತಕ್ಕಂತ ಒಂದು ಅವಕಾಶ ಕೊಡಲ್ಲ. ನಾವು ಸ್ಪಂದಿಸ್ತೀವಿ. ಅವರು ಒಂದು ಒಳ್ಳೆ ರೀತಿಯಲ್ಲಿ ಈ ಬೀದಿ ವ್ಯಾಪಾರವನ್ನು ಮಾಡಬಹುದು. ಅವರು ಏನೇ ರಾಜಕೀಯವರಾಗ್ಲಿ ಅಥವಾ ನಮ್ಮ ವಿರೋಧ ಪಕ್ಷದವರಾಗ್ಲಿ, ಯಾರು ಏನೇ ಮಾಡಿದ್ರೆ ಅವರಿಗೆ ನಾವು ತೊಂದರೆ ಆಗ್ಲಾರ್ತಕ್ಕಂತ ಒಂದು ಕೆಲಸವನ್ನು ನೋಡ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಸರ್, ಇನ್ನೊಂದೇ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀವಿ ಸರ್. ಈಗ ಏನಿದೆ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತೆ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ತಾವೆಲ್ಲ ಒಂದು ಎಫರ್ಟ್ ಹಾಕಿ ಒಂದು ಕಾರ್ಪೊರೇಟ್ ಎಲೆಕ್ಷನ್ಗೆ ರೆಡಿ ಮಾಡಿದೀರಾ. ಮಹಿಳೆಯರಿಗೆ 50% ಮೀಸಲಾತಿ ಕೊಟ್ಟಿದ್ದೀರಾ ಸರ್. ಆ ಮಹಿಳೆಯರ ಬಗ್ಗೆ ತಾವೇನಾದ್ರು ಇಷ್ಟಪಡ್ತೀರಾ ಸರ್?
ಸರ್, ಈ ಒಂದು ಸಭೆಯಲ್ಲಿ ನಾನು ಹೇಳ್ಬೇಕಂತಂದ್ರೆ, ಮಹಿಳೆಯರಿಗೆ ನಮ್ಮ CM ಆಗ್ಲಿ, DCM ಆಗ್ಲಿ ಒಂದು ಒಳ್ಳೆ ಅವಕಾಶವನ್ನು ಕೊಟ್ಟಿದ್ದಾರೆ. 50% ರಿಸರ್ವೇಶನ್ ಅಂದ್ರೆ, ಈಗ ಮಹಿಳೆಯರು ಯಾವ ರೀತಿ ಸ್ಪಂದಿಸಿ ನಮ್ಮ ರಾಜಕೀಯದಲ್ಲಿ, ಸಮಾಜದಲ್ಲಿ ಸ್ಪಂದಿಸ್ತಾರೆ, ಬರ್ತಾರೆ ಅಂತ ಅವ್ರಿಗೆ ಬಿಟ್ಟಿದ ವಿಷಯ. ಆದ್ರೆ ಮಹಿಳೆಯರಿಗಂತೂ ಅವಕಾಶ ಕೊಡ್ತಾ ಇದ್ದೀವಿ. ನಾನು ಈ ಸಂದರ್ಭದಲ್ಲಿ ಮಹಿಳೆಯರಿಗೆ ಏನ್ ಹೇಳ್ತೀನಿ ಅಂತಂದ್ರೆ, ನೀವು ಈ ಬರ್ತಕ್ಕಂತ ಗ್ರೇಟರ್ ಬೆಂಗಳೂರು ಅಥಾರಿಟಿ ಒಂದು ಚುನಾವಣೆಯಲ್ಲಿ ಭಾಗವಹಿಸಿ ನಿಮ್ಮನ್ನು ಅವರು ಟಿಕೆಟ್ ಕೊಡ್ತಾರೆ. ಈ ಒಂದು ನಿಮಗೆ ನಿಮ್ಮನ್ನು ಸಮಾಜಕ್ಕೆ ಪರಿಸಿಕೊಳ್ತಕ್ಕಂಥ ಒಂದು ದೊಡ್ಡ ಅವಕಾಶ ಬರ್ತಾ ಇದೆ. ಇದನ್ನು ನೀವು ಸದುಪಯೋಗ ಮಾಡಬೇಕು ಅಂತ ಹೇಳಿ ನಾನು ತಿಳಿಸ್ತೇನೆ.